ಆ, ಎಷ್ಟು ಅಹಂಕಾರದಿಂದ ಮೆರೆಯುತ್ತಿರುವನು. ಪೂಜ್ಯರಾದ ಭೀಷ್ಮಾಚಾರ್ಯ ಎದ್ದು ನಿಂತು ಮರ್ಯಾದೆ ಮಾಡಿದರು. ಈತನು ತನ್ನ ಹಟ್ಟಾಸದಿಂದ ಸಿಂಹಾಸನ ಮೇಲೆ ಕುಳಿತಿರುವನು. ಹೋಗಲಿ, ನನ್ನ ಪಾದದಿಂದಲೇ ಈ ಭೂಮಿಯನ್ನು ಮೆಟ್ಟಿ ತಾನೇ ಬಂದು ನಮಸ್ಕರಿಸುವಂತೆ ಮಾಡುವೆನು. ಕ್ಷಣ ಮಾತ್ರ ಜಾಗೃತಿಯಾಗುವುದು. ಛೆ, ದುರ್ಯೋಧನ, ಇದೇನು? ಚಕ್ರವರ್ತಿ ಸಾರ್ವಭೌಮನಾದ ನೀನು ನನಗೆ ನಮಸ್ಕರಿಸುವುದೇ? ನಾನೇ ನಿನ್ನ ಬಳಿಗೆ ಬರುತ್ತಿದ್ದನಲ್ಲ.
ಛ! ಕೃಷ್ಣ, ನಿನ್ನಲ್ಲಿ ದೂತ ಲಕ್ಷಣ ಇದೆಯೋ ಇಲ್ಲವೋ ಎಂದು ಪರೀಕ್ಷಿಸಿದ ಮಾತ್ರಕ್ಕೆ ನಿನಗೆ ನಾನು ನಮಸ್ಕರಿಸಿದೆ ಎಂದು ತಿಳಿದೆಯ ಕೃಷ್ಣ? ಗೋಪಾಲಕನಾಗಿ ಗೋವುಗಳನ್ನು ಕಾದದ್ದಾಯಿತು, ಚಾರನಾಗಿ ಗೋಪಿಕಾ ಸ್ತ್ರೀಯರನ್ನು ಎಡಿಸಿದ್ದು ಆಯಿತು, ಬಗೆ ಬಗೆಯ ವೇಷಗಳಂತೂ ಬೆಣ್ಣೆಯನ್ನು ಕದ್ದು ತಿಂದಿದ್ದು ಆಯಿತು. ಆದರೂ ಇಷ್ಟಾದರೂ ಸಾಲದೆ ನೀನು ದೂತನಾಗಿ ಬರುವುದೇ ಕೃಷ್ಣ? ನೀನು ಬರುವೆ ಎಂದು ಸಕಲ ಭೋಗ್ಯ ಸಾಮಗ್ರಿಗಳನ್ನು ಸಿದ್ಧಪಡಿಸಿಕೊಂಡು ಆದಿದ್ದಾಗಿಯೂ ನೀನು ನೆಟ್ಟಗೆ ನನ್ನ ಅರಮನೆಗೆ ಬಾರದೆ ತನ್ನ ಹುಟ್ಟುಗಂಡ ಅನುಸಾರವಾಗಿ ಈ ದಾಸಿ ಪುತ್ರನ ವಿದುರನ ಮನೆಗೆ ಹೋಗಬಹುದೇ? ಏಕೆ ಕೃಷ್ಣ? ಪಿತಾಮಹನಾದ ಭೀಷ್ಮಾಚಾರ್ಯರ ಮನೆಯಲ್ಲವೇ? ಗುರುಗಳಾದ ದ್ರೋಣಾಚಾರ್ಯರ ಮನೆಯಲ್ಲವೇ? ಅವರ ಮನೆಗಾದರೂ ಹೋಗಬಹುದಾಗಿತ್ತೆ. <laughs> ನೀ ಕೃಷ್ಣ, ಗೊಲ್ಲನಿಂದ ಪೋಷಿತನಾದ ನಿನಗೆ ಈ ಅಲ್ಪ ಬುದ್ಧಿಯು ಎಲ್ಲಿ ತಾನೇ ಓದಿತು ಕೃಷ್ಣ?
ಕೌರವೇಶ್ವರ, ಭೀಷ್ಮಾದಿಗಳನ್ನು ನೋಡಿ ಬಹಳ ದಿನಗಳಾಗಿತ್ತು. ಅವರುಗಳೆಲ್ಲರನ್ನು ನೋಡಿಕೊಂಡು ನೀನು ಸಮ್ಮತಿಸುವುದಾದರೆ ನಿನಗೆ ಒಂದು ವಿಚಾರವನ್ನು ತಿಳಿಸಿ ಹೋಗೋಣವೆಂದು ಬಂದಿರುವೆನು.
ಕೃಷ್ಣ, ರಾಜ್ಯ ವಿಚಾರವನ್ನಲ್ಲದೆ ಮತ್ತೆ ವಿಚಾರವನ್ನಾದರೂ ಹೇಳು, ನಡೆಸಿಕೊಡುವೆನು. ರಾಜ್ಯ ವಿಚಾರ ಎಚ್ಚರ.
ಸುಯೋಧನ, ರಾಜ್ಯ ವಿಚಾರವಲ್ಲದ ಪಕ್ಷದಲ್ಲಿ ನಾನು ಇಲ್ಲಿಗೆ ಬರುತ್ತಿರಲಿಲ್ಲ. ಕೇಳು, ಪಾಂಡವರು ನನ್ನೊಡನೆ ಈ ರೀತಿ ಸಂದೇಶವನ್ನು ಹೇಳಿ ಕಳಿಸಿರುವರು. ನಿಮ್ಮ ವಾಗ್ದಾನದಂತೆ ಅವರಿಗೆ ಕೊಡಬೇಕಾದ ಅರ್ಧ ರಾಜ್ಯವನ್ನು ಕೊಡಿಸಿಕೊಡಬೇಕೆಂದು ನನ್ನನ್ನು ಇಲ್ಲಿಗೆ ಕಳಿಸಿರುವರು. ಸಭಾಷ್, ಆದರೆ ಈ ಪಾಂಡವರ ಈ ವಿನಯವಚನವನ್ನು ನೀವೆಲ್ಲರೂ ಕೇಳಿದಿದ್ದೀರ. ಬಾಲ್ಯದಿಂದಲೂ ಅವರ ಮೇಲೆ ತೋರುತ್ತಿದ್ದ ದೀರ್ಘ ವೈರತ್ವವನ್ನು ಮರೆತು ಶಾಂತಿಚಿತ್ತರಾದ ಪಾಂಡವರು ಇಸಭೋಜನ.